ಯಶವಂತಪುರ ವಿಧಾನಸಭಾ ಕ್ಷೇತ್ರ ಕಗ್ಲಿಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೆರೆಯು ಬಹಳ ವರ್ಷಗಳಿಂದ ಹುಳು ತುಂಬಿಕೊಂಡಿದ್ದು, ಡ್ರೈನೇಜ್ ವಾಟರ್ ಸೇರಿದಂತೆ ಕಲುಷಿತ ನೀರು ಕೆರೆಗೆ ಸೇರಿಕೊಳ್ಳುತ್ತಿರುವುದನ್ನು ಗಮನಿಸಿದ ಅನಿರುದ್ಧ್ ಅವರು ಫೇಸ್ಬುಕ್ ಮೂಲಕ ಇದರ ಬಗ್ಗೆ ಧ್ವನಿ ಎತ್ತಿ ಸಾರ್ವಜನಿಕರಿಗೆ ಅರಿವು ಮೂಡಿಸಿದರು. ಇದಕ್ಕೆ ಸ್ಪಂದಿಸಿದ ಗ್ರಾಮ ಪಂಚಾಯಿತಿ ಕೂಡ ಕೆರೆಯಲ್ಲಿ ಸ್ವಚ್ಛತಾ ಕಾರ್ಯಕ್ರಮವನ್ನು ಕೈಗೊಂಡು ಸಹಕಾರ ನೀಡಿದೆ. ಈ ವಿಚಾರವಾಗಿ ಕ್ಷೇತ್ರದ ಶಾಸಕರಾದ ST Somashekar ಅವರೊಂದಿಗೆ ಮಾತನಾಡಿದ ಅನಿರುದ್ಧ್ ಅವರಿಗೆ ಇನ್ನು 15 ದಿನಗಳ ಒಳಗಾಗಿ ಇದರ ಬಗ್ಗೆ ಒಂದು ಸಭೆಯನ್ನು ಕರೆಯುವುದಾಗಿ ತಿಳಿಸಿದ್ದಾರೆ. ಇವರ ಹೋರಾಟಕ್ಕೆ ಸಹಕರಿಸಿದ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಧನ್ಯವಾದಗಳನ್ನು ತಿಳಿಸಿದರು. ಸಾಮಾಜಿಕ ಕಳಕಳಿ ಹಾಗೂ ಹೋರಾಟ ಮನೋಭಾವನೆ ಇರುವ ಚಲನಚಿತ್ರ ನಟ ಡಾಕ್ಟರ್ ವಿಷ್ಣುವರ್ಧನ್ ರವರ ಅಳಿಯ ಅನಿರುದ್ಧ್ ಅವರು ಕಗ್ಲಿಪುರ ಕೆರೆಯ ಅಭಿವೃದ್ಧಿಯ ಬಗ್ಗೆ ಧ್ವನಿ ಎತ್ತಿದರು. ಇದರ ಪರಿಣಾಮವಾಗಿ ಇಂದು ಕೆರೆಯಲ್ಲಿ ಹೂಳೆತ್ತುವ ಕಾರ್ಯಕ್ರಮ ನಡೆಯುತ್ತಿದೆ. ಇವರ ಈ ಕಾರ್ಯಕ್ಕೆ ಕರ್ನಾಟಕ ರಾಜ್ಯ ರೈತ ಸಂಘ ಕಗ್ಲಿಪುರ ಶಾಖೆಯಿಂದ ಅಭಿನಂದನೆಗಳನ್ನು ಸಲ್ಲಿಸಲಾಯಿತು. ಇನ್ನು ಮುಂದೆ ಯಾವುದೇ ರೀತಿಯ ಸಾಮಾಜಿಕ ಹೋರಾಟಗಳಿದ್ದರೂ ಕೂಡ ಪರಸ್ಪರ ಸಹಕಾರಗಳೊಂದಿಗೆ ಯಶಸ್ವಿಗೊಳಿಸೋಣ. ರೈತ ಸಂಘದೊಂದಿಗೆ ನಾನು ಸದಾ ಇರುತ್ತೇನೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ರೈತ ಸಂಘದ ಅಧ್ಯಕ್ಷರಾದ ನದೀಂ ಪಾಷಾ, ರಾಜ್ಯ ಸಲಹೆಗಾರರು ಪ್ರಶಾಂತ್ ಹೊಸದುರ್ಗ, ರೈತ ಮುಖಂಡರಾದ ಮಂಜುನಾಥ್, ವೆಂಕಟೇಶ್, ನಾಗಣ್ಣ, ಹರೀಶ್, ಕಾರಣಿಕ್ ಮುಂತಾದವರು ಇದ್ದರು. ವರದಿ ಶೋಭಾ, NKS TV4, Bengaluru.
ಎಲ್ರಿಗೂ ನಮ್ಮೆಲ್ರಿಗೂ ಈಗಾಗಲೇ ಗೊತ್ತಿರೋ ಹಾಗೆ ನಾನು ಕೆಲವು ದಿನಗಳ ಹಿಂದೆ ಈ ಒಂದು ಕೆರೆ ಬಗ್ಗೆ, ಕಗ್ಲಿಪುರ ಕೆರೆ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೆ. ಆ ವಿಡಿಯೋ ನೋಡ್ತಿದ್ದ ಹಾಗೇನೆ ಕಗ್ಲಿಪುರ ರೈತರ ಸಂಘದವರು ಕೈ ಜೋಡಿಸಿದ್ರು. ಸರ್, ಇದು ನಮ್ಮ ಕೆರೆ, ಹಾಗಾಗಿ ನೀವು ಈ ಒಂದು ಕೆರೆ ಬಗ್ಗೆ ಧ್ವನಿ ಎತ್ತಿದ್ದು ನಮಗೆ ಬಹಳ ಸಂತೋಷ ಇದೆ, ನಾವು ನಿಮ್ಮ ಜೊತೆಲಿ ಕೈ ಜೋಡಿಸ್ತೀವಿ ಅಂತ ಹೇಳಿ ಅವರು PWD ಜೊತೆಗೆ ನಮ್ಮ ಶಾಸಕರು, ಪಂಚಾಯತಿ ಎಲ್ಲರನ್ನೂ ಭೇಟಿ ಮಾಡಿ ಈಗ ಸ್ವಚ್ಛತೆ ಕಾರ್ಯಕ್ರಮ ಪ್ರಾರಂಭ ಆಗಿದೆ. ಈಗ ನಾವು ನೋಡಬಹುದು, ಬನ್ನಿ ಇಲ್ಲಿ JCB ತರಿಸಿದ್ದಾರೆ, ಇದು ಸ್ವಚ್ಛ ಆಗ್ತಾ ಇದೆ. ಇನ್ನೂ ಸಾಕಷ್ಟು ಕೆಲಸಗಳು ಆಗಬೇಕು. ಮೊದಲನೇದಾಗಿ ಇಲ್ಲಿ ಸುವೇಜ್ ನೀರು ಇದರಲ್ಲಿ ಸೇರ್ತಾ ಇದೆ, ಹಾಗಾಗಿ ಅದಕ್ಕೊಂದು ವ್ಯವಸ್ಥೆ ಆಗಬೇಕು ಆದಷ್ಟು ಬೇಗ. ನಾನು ಈಗಷ್ಟೇ PWD ಅವ್ರ ಹತ್ರ ಮಾತಾಡಿದ್ದೀನಿ. ಒಂದಿಷ್ಟು ಹಣ ಬಿಡುಗಡೆ ಆಗಬೇಕು, ಆ ನಿಟ್ಟಲ್ಲಿ ಅವರು ಸಾಕಷ್ಟು ಪ್ರಯತ್ನ ಪಡ್ತಿದ್ದಾರೆ. ಅದಕ್ಕೊಂದು ವರ್ಷನೇ ಬೇಕಾಗಬಹುದು. ಈಗಷ್ಟೇ ನಾನು ಮಾನ್ಯ ಶಾಸಕರಾಗಿರೋ ಸೋಮಶೇಖರ್ ಅವರ ಹತ್ರನೂ ಮಾತಾಡಿದೆ. 15ನೇ ತಾರೀಕು ಆದ ಮೇಲೆ ಭೇಟಿ ಮಾಡ್ತೀನಿ ಅಂತ ಅವರು ಹೇಳಿದ್ದಾರೆ. ಅವರನ್ನು ಕೂಡ ನಾನು ಭೇಟಿ ಮಾಡ್ತೀನಿ. ಆದಷ್ಟು ಬೇಗ ಮಳೆ
ತುಂಬಾ thank you sir.
ಆ ಕಡೆ ಹೋಗಿ.
ತಾವು ಸಹಕಾರ ಕೊಟ್ಟಿದ್ದಕ್ಕೆ ಕಗ್ಗಲಿಪುರ ಕಳೆಗೆ ಒಂದು ಕೆರೆಗೆ ಒಂದು ಕಳೆ ಬಂದ್ಬಿಟ್ಟಿದೆ ಇವತ್ತು.
ನಾವೆಲ್ಲರೂ ಜೊತೆಲಿ ಇರೋದ್ರಿಂದ.
ಕಗ್ಗಲಿಪುರದ ಕೆರೆ, ಕಗ್ಗಲಿಪುರದ ಗ್ರಾಮದ ಒಂದು ಅಸ್ತಿತ್ವ ಅಂದ್ರೆ ಕೆರೆ. ಇಲ್ಲ ಸರ್, ಕೆರೆ ಹೋಗ್ಬಿಟ್ಟದೆ ಅನ್ಕೊಂಡ್ವಿ, ಮತ್ತೆ ಉಳ್ಕೊತಾ ಇದ್ವಿ, ನೀವೇ ಬರ್ತಿದ್ರು.
ಸರ್ ಜೊತೆ ಇಂಡಿವಿಜುವಲ್ ಆಗಿ ಫೋಟೋ ತಗೊಳ್ಳೋ ತಾವು ಮುರಿತಾರೆ.